Jagalur ಪಟ್ಟಣದ ಹೊರವಲಯದ ಮಹಾಸ್ವಾಮಿ ತೋಟದ ದೇವಸ್ಥಾನದಲ್ಲಿ ಮಹೇಶ್ವರ ಜಾತ್ರೆ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಇನ್ನು ಈ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಮಾರ್ಗಶಿರ ಮಾಸದ ಕೊನೆಯ ವಾರದಲ್ಲಿ ಮಹೇಶ್ವರ ಜಾತ್ರೆ ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತದೆ. ಇನ್ನು ವಿಶೇಷವಾಗಿ ಪ್ರತಿ ವರ್ಷ ಗುಂಡಿಯಲ್ಲಿ ಅನ್ನ, ಹಾಲು, ತುಪ್ಪ ಹಾಕಿ ಮುಚ್ಚಲಾಗುತ್ತದೆ. ವರ್ಷದ ನಂತರ ಗುಂಡಿ ತೆಗೆದಾಗ ಅನ್ನ ಚೆನ್ನಾಗಿ ಇದ್ದರೆ ಮಳೆ ಬೆಳೆ ಸಮೃದ್ಧಿ ಚೆನ್ನಾಗಿ ಆಗುತ್ತದೆ ಎಂದು ಭಕ್ತರ ನಂಬಿಕೆಯಾಗಿದೆ. ಈ ಬಾರಿ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಕೂಡ್ಲಿಗಿ ಹಿರೇಮಠದ ಶ್ರೀ ಪ್ರಶಾಂತ ಸಾಗರ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಜಾತ್ರಾ ಮಹೋತ್ಸವದ ವಿಶೇಷ ಪೂಜೆಯನ್ನು ನೆರವೇರಿಸಿದ್ರು. ನಂತರ ಭಕ್ತರು ಅನ್ನ, ಹಾಲು, ಬಾಳೆಹಣ್ಣು, ಬೆಲ್ಲವನ್ನು ಪ್ರಸಾದವಾಗಿ ಸ್ವೀಕರಿಸಿದ್ರು. ನಂತರ ಮಹೇಶ್ವರ ಸ್ವಾಮಿಯ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ದೇವಸ್ಥಾನ ಕಮಿಟಿಯ ಮುಖಂಡರು, ಭಕ್ತರು ಮತ್ತಿತರರಿದ್ದರು.
ಜಗದ್ಗುರು ಪಂಚಾಯತ್ ಮಹಾರಾಜ್ ಕೋ.
ನಮಸ್ಕಾರ ಮಾಡ್ತಾರೆ.